ನಮಸ್ಕಾರ ನಮ್ಮ ಮಂದಿಗೆ. ನೀವೀಗ ಓಡಿಸುತ್ತಿರುವ ಬೈಕ್ ಯಾವತ್ತೂ ಇಷ್ಟು ಅರ್ಥಪೂರ್ಣ ಮತ್ತು ಮೆಕ್ಯಾನಿಕಲ್ ಮಿರಾಕಲ್ ಆಗಿರಲಿಲ್ಲರಿ. ಆದ್ರ ಇವತ್ತಿನ ಮಾಡರ್ನ್ ಬೈಕ್ಗಳಿಗೆ ಬರೋಬ್ಬರಿ ನೂರ ಐವತ್ತು ವರ್ಷಗಳ ಇತಿಹಾಸ ಐತಿ. ಆಧುನಿಕ ಇಂಜಿನ್, ಹೈಟೆಕ್ ಸೇಫ್ಟಿ ಸಿಸ್ಟಮ್ಗಳು ಮತ್ತು electric power, all these had a beginning. ಚಲೋ, ಇವತ್ತಿನ ವಿಡಿಯೋ ಒಳಗೆ ಮೋಟಾರ್ ಬೈಕ್ evolution ಬಗ್ಗೆ ನೋಡೋಣ. ನಾವೊಂದು bicycle ಗೆ ಇಂಜಿನ್ ಅಟ್ಯಾಚ್ ಮಾಡಿದ್ರೆ ಅದು ಮೋಟಾರ್ ಬೈಕ್, ಹೌದಲ್ರಿ? ಇದ ಆಲೋಚನೆಯಿಂದನ ಮೊಟ್ಟ ಮೊದಲ ಬೈಕ್ ಹುಟ್ಟಿತು. ಹದಿನೆಂಟುನೂರ ಅರವತ್ತೇಳರೊಳಗೆ ಸಿಲ್ವೆಸ್ಟರ್ ರೋಪರ್ ಎಂಬ ವಿಜ್ಞಾನಿ ಸ್ಟೀಮ್ ಪವರ್ಡ್ bicycle ಮಾಡಿದರು. ಇದ್ರಾಗೊಂದು ಸಣ್ಣ ಸ್ಟೀಮ್ ಇಂಜಿನ್ ಮತ್ತು handle bar ಒಳಗೆ ಕಂಟ್ರೋಲ್ ಸಿಸ್ಟಮ್ ಇತ್ತು. ಆದ್ರ ಹದಿನೆಂಟುನೂರ ಎಂಬತ್ತೈದರೊಳಗೆ ಗೊಟ್ಲಿಬ್ ಡೈಮ್ಲಾರ್ ಮತ್ತು ವಿಲ್ಹೆಲ್ಮ್ ಮೈಬಾಚ್ ಮೊದಲ ಪೆಟ್ರೋಲ್ ಪವರ್ ಬೈಕ್ ರೆಟ್ವಿಜನ್ ಅನ್ನು ಡೆವಲಪ್ ಮಾಡಿದರು. ಇದನ್ನ ಮೊದಲ ಮೋಟಾರ್ ಬೈಕ್ ಅಂತ ಹೇಳಿ ಪರಿಗಣಿಸಲಾಗ್ತೈತಿ. ಹತ್ತೊಂಬತ್ತು ನೂರರ ದಶಕದೊಳಗೆ ಜನರಿಗೆ ಮೋಟಾರ್ ಬೈಕ್ಗಳ ಬಗ್ಗೆ ಹೆಚ್ಚು ಆಸಕ್ತಿ ಮೂಡ್ತೈತಿ. ಇಂಡಿಯನ್ ಮೋಟಾರ್ ಸೈಕಲ್ಸ್ ಮತ್ತು ಹಾರ್ಲಿ ಡೇವಿಡ್ಸನ್ ಅವಾಗ ಜನಪ್ರಿಯ ಆಯ್ಕೆಯಾಗಿದ್ವು. ಈ ದಶಕದೊಳಗೆ ಬೈಕ್ಗಳನ್ನು ದೊಡ್ಡ ಪ್ರಮಾಣದೊಳಗೆ ತಯಾರಿಸಲಾಗ್ತಿತ್ತು. moto speed ಕ್ರೇಜ್ ಕೂಡ ಈ ಕಾಲದೊಳಗೆ ಪ್ರಾರಂಭ ಆಯಿತು. ಭಾಳಷ್ಟು ಬೈಕ್ ಕಂಪನಿಗಳು ಸ್ಪರ್ಧಾತ್ಮಕ racing ಪ್ರೋಗ್ರಾಮ್ದೊಳಗೆ ಭಾಗವಹಿಸ್ಕೋತ ತಮ್ಮ ಬ್ರ್ಯಾಂಡ್ ಬಿಲ್ಡ್ ಮಾಡ್ಕೊಳಕ್ಕೆ ಪ್ರಾರಂಭಿಸಿದ್ವು. ಹತ್ತೊಂಬತ್ತು ನೂರ ಇಪ್ಪತ್ತರ ಸಮಯದಾಗ ಮೋಟಾರ್ ಬೈಕ್ ದುಬಾರಿ ವಸ್ತು ಆಗಿರಲಿಲ್ಲ. ಬಿ ಎಸ್ ಎ, ಟ್ರಯಂಫ್ ಮತ್ತು norton ಮುಂತಾದ ಬ್ರ್ಯಾಂಡ್ಗಳು ಸಾಮಾನ್ಯ ಜನರಿಗಾಗಿ ಬೈಕ್ ತಯಾರು ಮಾಡೋಕೆ ಪ್ರಾರಂಭಿಸಿದ್ವು. ಈ ಕಾಲದ ಬೈಕ್ಗಳು ಸಿಂಪಲ್, ಲೈಟ್ ವೇಟ್ ಮತ್ತು ಒಳ್ಳೆಯ ಮೈಲೇಜ್ ಕೊಡುತ್ತಿದ್ವು. ಇದೇ ಸಮಯದೊಳಗೆ ಮೋಟಾರ್ ಬೈಕ್ಗಳು ಪೊಲೀಸ್ ಮತ್ತು ಮಿಲಿಟರಿಯ ಮುಖ್ಯ ಪರಿವಹನ ಮಾರ್ಗ ಆಗಿದ್ವು. ಹತ್ತೊಂಬತ್ತು ನೂರ ಐವತ್ತು ಮತ್ತು ಅರವತ್ತರ ದಶಕದೊಳಗೆ ಬೈಕ್ ಇಂಡಸ್ಟ್ರಿ ಒಳಗೆ ಒಂದು ದೊಡ್ಡ ಕ್ರಾಂತಿ ನಡೀತು. ಹೋಂಡಾ, ಯಮಹ, suzuki ಮತ್ತು ಕವಾಸಕಿ ಎಂಬ ಜಪಾನೀಸ್ ಕಂಪನಿಗಳು ಪ್ರಚಲಿತಕ್ಕೆ ಬಂದವು. ಈ ಕಂಪನಿಗಳು ಹೊಸ ತಂತ್ರಜ್ಞಾನ ಬಳಸಿ ಕಡಿಮೆ ಬೆಲೆಯ ಮತ್ತು ಹೆಚ್ಚು ಪ್ರಭಾವಶಾಲಿ ಬೈಕ್ಗಳನ್ನು ತಯಾರಿಸಕ್ಕೆ ಶುರು ಮಾಡಿದ್ವು.
ಹತ್ತೊಂಬತ್ತು ನೂರ ಅರವತ್ತೊಂಬತ್ತರೊಳಗೆ ಹೋಂಡಾ C B seven fifty ಬಿಡುಗಡೆಯಾಯಿತು. ಇದನ್ನೇ ಮೊದಲ super bike ಅಂತ ಹೇಳಿ ಪರಿಗಣಿಸಲಾಯಿತು. ಹತ್ತೊಂಬತ್ತು ನೂರ ಎಂಬತ್ತರ ದಶಕದೊಳಗೆ ಬೈಕ್ಗಳು ಅಲ್ಟ್ರಾ ಫಾಸ್ಟ್ ಮತ್ತು ಏರೋಡೈನಾಮಿಕ್ ಆಗಿದ್ವು. Suzuki G X R, Yamaha R Z five hundred ಮತ್ತು ಡುಕಾಟಿ ಏಟ್ ಫೈವ್ ಒನ್ ಅಂತಹ ಬೈಕ್ಗಳು ಸ್ಪೋರ್ಟ್ಸ್ ಬೈಕ್ ಎಂಬ ಹೊಸ ಕಾನ್ಸೆಪ್ಟ್ ತಂದವು. ಇದರ ಜೊತೆಗೆ motogp ಮತ್ತು ಸೂಪರ್ ಬೈಕ್ಸ್ಗಳ racing ಜನಪ್ರಿಯಗೊಂಡಿತು. ಎರಡು ಸಾವಿರದ ನಂತರ ಬೈಕ್ನೊಳಗೆ ತಂತ್ರಜ್ಞಾನ ದೊಡ್ಡ ಮಟ್ಟದಾಗ ಜೋಡಿಸಲಾಯಿತು. ಎ ಬಿ ಎಸ್ ಅಂದ್ರೆ anti lock braking system, ride modes, electronic suspension ಮೊದಲಾದವು ಹೆಚ್ಚಾಗಿ ಬಳಕೆ ಆಗೋಕೆ ಆರಂಭಿಸಿದವು. ಭವಿಷ್ಯದೊಳಗೆ ಬೈಕ್ಗಳು ಹೆಂಗಿರಬಹುದು? Self balancing, A I powered, hydrogen fuel based ಬೈಕ್ಗಳು ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಬರ್ತಾ ಇವೆ. ಇದು ಇನ್ನು ಮುಂದೆ ನಮ್ಮ ಜೀವಿತ ಶೈಲಿ ಬದಲಾಯಿಸಬಹುದು. ಈ ಬೈಕ್ evolution ಒಳಗೆ ನಿಮ್ಮ ಫೇವ್ರೇಟ್ ಬೈಕ್ ಯಾವುದು? ಕಾಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೇರೆ ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ಕಾದಿರಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.